ದೇವಗಿರಿ ಗ್ರಾಮ ಪಂಚಾಯತ್ ಮಾದರಿಯಾಗುವಲ್ಲಿ ಪಿಡಿಓ ವಿನಯ್ ಕುಮಾರ್ ನಾಯ್ಕ್ ಅವರ ಶ್ರಮ ಶ್ಲಾಘನೀಯ ಎಂದು ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ ಟಿ ನಾಯ್ಕ್ ಹೇಳಿದರು.
ಕುಮಟಾ ತಾಲೂಕಿನ ದೇವಗಿರಿಯಿಂದ ಸಂತೆಗುಳಿ ಗ್ರಾಮ ಪಂಚಾಯಿತಿಗೆ ವರ್ಗಾವಣೆಗೊಂಡ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್ ನಾಯ್ಕರವರಿಗೆ ದೇವಗಿರಿ ಗ್ರಾಮ ಪಂಚಾಯತ್ ವತಿಯಿಂದ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಿಡಿಒ ವಿಜಯಕುಮಾರ್ ಅವರನ್ನು ಸನ್ಮಾನಿಸಿ ಮಾತನಾಡಿದ ಉಪಾಧ್ಯಕ್ಷರಾದ ಎಸ್ ಟಿ ನಾಯ್ಕ್ ಅವರು, ಓರ್ವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಪ್ರಾಮಾಣಿಕ ಸೇವೆಯ ಕಾರ್ಯದ ಸಾಧನೆಯನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದರು. ಜನಪ್ರತಿನಿಧಿಗಳ ಸಹಕಾರ ಪಡೆದು ಪಂಚಾಯತ್ ವ್ಯಾಪ್ತಿಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆ ದೊರಕಿಸಿಕೊಡುವಲ್ಲಿ ಇವರ ಜನಪರ ಕಾಳಜಿ ಇತರರಿಗೆ ಮಾದರಿಯಾದದ್ದು. ನನ್ನ ಅಧ್ಯಕ್ಷ ಉಪಾಧ್ಯಕ್ಷ ಅವಧಿಯಲ್ಲಿ ಅವರು ನೀಡಿದ ಸಹಕಾರದಿಂದಲೇ ಪಂಚಾಯತ್ ಅಭಿವೃದ್ಧಿಯತ್ತ ಸಾಗಿತು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದೇವಗಿರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ದುರ್ಗೇಕರ್ ಮಾತನಾಡಿ, ಅಧಿಕಾರ ಶಾಶ್ವತವಲ್ಲ, ಆದರೆ ಮಾಡಿದ ಕೆಲಸ ಶಾಶ್ವತ. ವಿನಯ್ ಕುಮಾರ್ ನಾಯ್ಕ್ ಅವರು ಗುಣಮಟ್ಟದ ಕಾಮಗಾರಿಯಾಗುವಲ್ಲಿ ಸದಾ ಜಾಗೃತರಾಗಿದ್ದು ಎಲ್ಲರೊಂದಿಗೂ ಉತ್ತಮ ಬಾಂಧವ್ಯ ಹೊಂದಿದ್ದರು ಎಂದರು. ಶಿಕ್ಷಕ ಪಿಆರ್ ನಾಯ್ಕ್ ಅಭಿನಂದನಾ ಮಾತನಾಡಿ, ವೃತ್ತಿ ಬದುಕಿನ ಹೆಜ್ಜೆ ಗುರುತನ್ನು ದೇವಗಿರಿಯ ತುಂಬೆಲ್ಲ ದಾಖಲಿಸಿದ ವಿನಯ್ ಕುಮಾರ್ ನಾಯ್ಕರವರ ಸೇವಾ ಮನೋಭಾವ ಇತರರಿಗೆ ಮಾದರಿಯಾದದ್ದು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ನಿಯಮಾನುಸಾರ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಪಂಚಾಯತ್ ವ್ಯಾಪ್ತಿಯ ಕಾಮಗಾರಿಯ ಗುಣಮಟ್ಟಕ್ಕಾಗಿ ಕಾವಲುಗಾರನಂತೆ ಕರ್ತವ್ಯ ನಿರ್ವಹಿಸಿ ಸಾಮಾನ್ಯ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದ ಅಪರೂಪದ ವ್ಯಕ್ತಿತ್ವ ಅವರದ್ದಾಗಿದೆ ಎಂದರು. ಸನ್ಮಾನ ಸ್ವೀಕರಿಸಿದ ವಿನಯ್ ಕುಮಾರ್ ನಾಯ್ಕ್ ಅವರು ಎಲ್ಲರನ್ನ ಅಭಿನಂದಿಸಿ ಮಾತನಾಡಿದರು. ವೇದಿಕೆಯಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆರ್ಎಲ್ ಭಟ್, ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಕುಮಾರ್ ಭಟ್, ನೂತನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುಕ್ತಾ ಮೊಗೇರ್, ತಾರನಾಥ ದೇವಸ್ಥಾನದ ಮುಕ್ತೇಶ್ವರ ಲಕ್ಷ್ಮಣ್ ಪ್ರಭು ಉಪಸ್ಥಿತರಿದ್ದು ಸಂದರ್ಭೋಚಿತವಾಗಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ನಾಯ್ಕ್, ಪಾಂಡು ಪಟ್ಗಾರ್, ದೇವೇಂದ್ರ ಶೇರುಗಾರ್, ವಿಶ್ವನಾಥ್ ಹರಿಕಾಂತ, ಸವಿತಾ ಮುಕ್ರಿ, ಗೀತಾ ಗೌಡ, ರಮೇಶ್ ಪಟ್ಗಾರ್, ದಿನಕರ್ ಭಂಡಾರಿ, ಪಂಚಾಯತ್ ಕಾರ್ಯದರ್ಶಿ ಮುರಳಿ, ಸಿಬ್ಬಂದಿಗಳಾದ ಜಗದೀಶ್ ಭಂಡಾರಿ, ಸುನೀತಾ ಮುಂತಾದವರು ಅಭಿನಂದಿಸಿದರು. ಮಹೇಶ್ ನಾಯ್ಕ್, ಗಣೇಶ್ ರೈಕರ್, ರಾಮು ಅಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಕುರಿತು ಸೇವೆ ಕುರಿತು ಮಾತನಾಡಿದರು. ಪ್ರಾರಂಭದಲ್ಲಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮುರಳಿ ಸ್ವಾಗತಿಸಿದರೆ ಉದ್ಯಮಿ ಸಚಿನ್ ಎಂ ನಾಯ್ಕ್ ವಂದಿಸಿದರು. ಯುವಜನ ಸೇವಾ ಕ್ರೀಡಾಧಿಕಾರಿ ಸುದೇಶ್ ನಾಯ್ಕ್ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ಮಟ್ಟದ ಅನೇಕ ಸಂಘ ಸಂಸ್ಥೆಯ ಪ್ರಮುಖರು ವಿನಯ್ ಕುಮಾರ್ ನಾಯ್ಕ್ ಹಾಗೂ ತೇಜಸ್ವಿನಿ ನಾಯ್ಕ್ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ನೂತನವಾಗಿ ನೇಮಕಗೊಂಡ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುಕ್ತಾ ಮೊಗೇರ್ ಅವರನ್ನು ವಿಶೇಷವಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. Canara plus news, Kumta.